ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಒಂಟಿಗಳ ಮಧ್ಯ ತಮ್ಮ ಹತೋಟಿ ತಗೊಳ್ಳೋಕೆ ಕಾಕ್ರೋಚ್ ಸುಧಿ ಅವರು ಸ್ವಯಂ ಘೋಷಿತ ಅಧಿಪತಿ ಆಗೋಕೆ ಈ ವಾರ ಪ್ರಯತ್ನ ಪಡಬಹುದು ಅಂತ ನಾವು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ವಿ. ಆದರೆ ಅದನ್ನು ಈಗ ಬಿಗ್ ಬಾಸ್ ಅವರೇ ಮಾಡಿ ಕಾಕ್ರೋಚ್ ಮನೆಯ ಅಸುರಾಧಿಪತಿಯಾಗಿ ಆರ್ಭಟಿಸೋ ಹಾಗೆ ಮಾಡಿದ್ದಾರೆ. ನಮ್ಮ ಪ್ರಕಾರ ಈ ಅಸುರಾಧಿಪತಿ ಟಾಸ್ಕ್ನ ಸ್ವಲ್ಪ ಬೇಗನೆ ಕೊಟ್ಟರು ಅಂತ ಅನ್ನಿಸ್ತಾ ಇದೆ. ಕಳೆದ ಸೀಸನ್ನಲ್ಲಿ ಐದು ಅಥವಾ ಆರನೇ ವಾರದಲ್ಲಿ ಉಗ್ರ ಮಂಜು ಅವರಿಗೆ ಈ ಟಾಸ್ಕ್ನ ಕೊಡಲಾಗಿತ್ತು. ಈ ರೀತಿ ಬೇಗ ಈ ಟಾಸ್ಕ್ ಕೊಡೋದ್ರಿಂದ ಆಗೋ ತೊಂದರೆ ಅಂದರೆ ಯಾವ ಸ್ಪರ್ಧಿಗಳು ಕೂಡ ಕಾಕ್ರೋಚ್ ಸುಧಿ ಅವರ ಅಸುರ ಗುಣಗಳನ್ನು ಅಷ್ಟು ಸೀರಿಯಸ್ ಆಗಿ ತಗೊಳ್ಳದೆ ಹೋಗಬಹುದು. ಈ ಪ್ರೊಮೋ ನೋಡಿದಾಗ ಮನೆಯಲ್ಲಿನ ಪರಿಸ್ಥಿತಿ ಅಷ್ಟೊಂದು ಗಂಭೀರ ಆಗಿದೆ ಅಂತ ಅನ್ನಿಸ್ತಾ ಇಲ್ಲ. ನೋಡೋಣ ಎಪಿಸೋಡ್ನಲ್ಲಿ ಹೇಗಿರುತ್ತೆ ಅಂತ. ಜಾನ್ವಿ ಅವ್ರಿಗೂ ಕೂಡ ಇಲ್ಲಿ ಪ್ರಾಮುಖ್ಯತೆ ಸಿಕ್ಕಾಗಿದೆ. ಯಾಕೆ ಅಂತಂದರೆ ಅವರು ಮಹಾರಾಣಿ ಆಗಿದ್ದಾರೆ. ಪ್ರಮೋದಲ್ಲಿ ಅಶ್ವಿನಿ ಅವರ ಪಾತ್ರದ ಬಗ್ಗೆ ಅಷ್ಟಾಗಿ ಕ್ಲಾರಿಟಿ ಇಲ್ಲ. ಅವರು ಸಂಸ್ಥಾನದ ರಾಜಮಾತೆ ಆಗಿ ಮುಂದುವರಿತಾ ಇರಬಹುದು. ಆದರೆ ಕಾಕ್ರೋಚ್ ಸುಧಿ ಅವರಿಗೆ ಅಸುರಾಧಿಪತಿ ಪಟ್ಟ ಸಿಕ್ಕಿರೋದು ಇವರಿಗೆ ಅಷ್ಟಾಗಿ ಇಷ್ಟ ಆಗಿರೋ ರೀತಿ ಕಾಣಿಸ್ತಾ ಇಲ್ಲ. ಅವರು ಸ್ವಲ್ಪ ಒಳಗೊಳಗೆ ಬೇಜಾರು ಪಟ್ಕೊಂಡು ಹಾಗೆ ಕಾಣಿಸ್ತಾ ಇದೆ. ಇನ್ನು ಕಾಮಿಡಿ ಕಿಲಾಡಿ ಗಿಲ್ಲಿ ಇಲ್ಲೂ ಕೂಡ ತಮ್ಮ ಕಾಮಿಡಿ ಕಚಗುಳಿನ ಮುಂದುವರಿಸಿದ್ದು, ಅಸುರಾಧಿಪತಿ ಕಾಕ್ರೋಚ್ ಅವರು ತಾವು ಬಂದಾಗ ಎಲ್ಲರೂ ಎದ್ದು ನಿಲ್ಲಬೇಕು ಅಂತ ನಿಯಮ ಮಾಡಿದಾಗ ಬಾತ್ರೂಮಲ್ಲಿದ್ದರೆ ಹೆಂಗೆ ಎದ್ದು ನಿಲ್ಲಕ್ಕಾಗತ್ತೆ ಅಂತ ಕೇಳಿ ಅಸುರಾಧಿಪತಿಯಿಂದ ಸ್ವಿಮ್ಮಿಂಗ್ ಪೂಲ್ಗೆ ಬೀಳೋ ಶಿಕ್ಷೆ ತಗೋತಾ ಇದ್ರೆ ವೀಕ್ಷಕರಿಗೆ ನಗುವಿನ ಸ್ವಿಮ್ಮಿಂಗ್ ಪೂಲ್ಗೆ ಬೀಳೋ ಅವಕಾಶ. ಕಳೆದ ವಾರ ಅವರು ರಾಜಮಾತೆಗೆ ಕೊಟ್ಟ ಕಾಟ ಅಷ್ಟಿಷ್ಟಲ್ಲ. ನೋಡೋಣ ಈ ವಾರ ಅವರು ಅಸುರಾಧಿಪತಿಗೆ ಏನೇನು ಕಾಟ ಕೊಡ್ತಾರೆ ಅಂತ. ಇನ್ನು ಅಸುರಾಧಿಪತಿ ಕಾಕ್ರೋಚ್ ಅವರು ಅವರ ಮಾತು ಕೇಳದ ಎಲ್ರಿಗೂ ಶಿಕ್ಷೆ ಕೊಡ್ತಾ ಇದ್ದಾರೆ, ಮಹಾರಾಣಿ ಜಾನ್ವಿ ಅವರ ಸಮೇತ. ಕಾಕ್ರೋಚ್ ಅವರು ಕೊಡ್ತಾ ಇರೋ ಶಿಕ್ಷೆಗಳು ನಮಗೆ ಅಷ್ಟು ಕಠಿಣ ಅಂತ ಅನ್ನಿಸ್ತಾ ಇಲ್ಲ. ಇನ್ನು ಮಹಾರಾಣಿ ಜಾನ್ವಿ ಮತ್ತು ರಾಜಮಾತೆ ಅಶ್ವಿನಿ ಗೌಡ ಸೇರಿ ರಾಕ್ಷಸ ಸಂಹಾರಕ್ಕೆ ಸ್ಕೆಚ್ ಹಾಕಿದ್ರೆ ಅದಕ್ಕೆ ಅವ್ರಿಗೆ ಸಿಗೋ ಶಿಕ್ಷೆ ಅಂದರೆ ಊಟ ಇಲ್ಲದೆ ಇರೋದು. ಕಳೆದ ವಾರ ಅಶ್ವಿನಿ ಅವರು ತಮ್ಮ ರಾಜಮಾತೆ ದರ್ಪನ ಸೇವಕರ ಮೇಲೆ ತೋರಿಸಿದ್ರು. ಈಗ ಅದನ್ನು ತಮ್ಮ ಗುಂಪಿನ ತಮ್ಮ ಬಲಗೈ ಬಂಟ ಆಗಿದ್ದ ಕಾಕ್ರೋಚ್ ಮೇಲೆ ತೋರಿಸೋ ಪ್ರಸಂಗ ಒದಗಿ ಬಂದಿದೆ. ಕಾಕ್ರೋಚ್ಗೆ ಸಿಕ್ಕಿರೋ ಈ ಪ್ರಾಶಸ್ತ್ಯನ ರಾಜಮಾತೆ ಅಶ್ವಿನಿ ಗೌಡ ಅವರು ಹೇಗೆ ಪ್ರತಿತಂತ್ರ ಮಾಡಿ ತಮಗೆ ಲಾಭ ಆಗೋ ಹಾಗೆ ಮಾಡ್ಕೋತಾರೆ ಅಂತ ನೋಡೋದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಇಲ್ಲಿ ಬಿಗ್ ಬಾಸ್ ಒಳ್ಳೆ ಗೂಗ್ಲಿನ ರಾಜಮಾತೆಗೆ ಹಾಕಿದ್ದಾರೆ ಅಂತಾನೆ ಅನ್ನಬಹುದು. ಇನ್ನು ಬೇರೆ ಯಾವ ಸ್ಪರ್ಧಿಗಳು ಕೂಡ ಇಲ್ಲಿ ಅಷ್ಟಾಗಿ ತಮ್ಮ ಚಾಪನ್ನು ಒತ್ತಿದ ರೀತಿ ಕಾಣಿಸ್ತಾ ಇಲ್ಲ.